ಏನು ಹೇಳತ್ತೇರಿ ಕಣದಾಳ ಲಕ್ಷ್ಮಣ?
ಹಾ, ಏನ್ ಹೇಳತಾನು?
ಬಾಳ ಹುಡುಗ ಜಿಗದಾಡ್ಲಕತ್ತೇನ ಯಾಕೋ?
ಹಾ, ಹೇಳತಾನ.
ಏನಂತ ಹೇಳಿ?
ಏನತ?
ಮಸಬಿನಾಳ ಮರಿ ಐತಿದು.
ಹಾ ಹಾ.
ಮಸಬಿನಾಳ ಮರಿಗೆ ಹೊತ್ತು ಮುಣಗು ಕುಡ್ದ
ಏನ್ ಮಾಡ್ತಾನತ?
ಜೋಡ ಮರಿ ಮಾಡ್ತಾನತ ತಮ್ಮ.
ಹೋ ಹಾ, ಜೋಡ್ ಮರಿ ಮಾಡಿ ಹತ್ತು ಕೊಡ್ತಾನಂತ ಹೇಳ್ತಾನ.
ಜೋಡ ಮರಿ ನನ್ನ ತೆಕ ಬಂದ ಮಾಡಬೇಡ, ಅಪ್ಪನ ಬೆಳೆಸ್ಲಕ್ಕ ಬಂದದ ಎಂದು.
ಹ್ಞೂ, ಎಲ್ಲಿ ಮಾಡತ್ತೀರಿ? ಹಾ
ಮ ನನ್ನ ತೆಕ ಬರನ್ಲೆ ಜೋಡ್ ಯಾಕ ಚ ನಾಲ್ಕು ಆಗ್ತಾವ ಅದನ್ನ ಹೇಳಬೇಡ.
ಹಾ ಹಾ.
ಅಲ್ಲಿ ಅಪ್ಪನ ಸಂಗಟ ಕೂಡಿ ಒಂದು ಎರಡು ತೆಗಿ ನೋಡ್ನು ಬರ್ತಾವನ್ ಹೊರಗೆ. ಅವ ಅಲ್ಲಾನು ಖರೆ ಅಲ್ಲ. ದಾಸ ನಿನಗ ಯಾವ ಕೊಟ್ಟಾನ,
ಯಾವ ಕೊಟ್ಟಾನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇಶ?
ಕೊಟ್ಟಾನ ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತ ದಾಸರಕ್ಕೆ ಅಂತ ಪಾಸ.
ಏ
ಏ ಕೇಳಿದವ್ರ ನಿನ್ನ ಹಾಡಿಗಂತಾರ ದಾಸರಕ್ಕಿಂತ ಪಾಸ.
ದಾಸರಕ್ಕಿಂತ ಪಾಸ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡಸಿದ್ಯೋ ದ್ಯಾ ಮಸೀಬ್ನಾಳದಕ್ಕಿಗೆ ಎಟ್ಟ ನಾಡಸಿದ್ಯೋ ತಮ್ಮ ನೀನು ಎಟ್ಟ ನಾಡಸಿದ್ಯೋ ದ್ಯಾಸ, ಎಟ್ಟ ನಾಡಸಿದ್ಯೋ ದ್ಯಾಸ.
ಮೂರು ಮಂದಿ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಾಡಸಿದ್ಯೋ ದ್ಯಾ ಮೂರು ಮಂದಿ ಎಟ್ಟ ನಾಡಸಿರೋ ಕಣದಾಳದವ್ರು ಎಟ್ಟ ನಾಡಸಿರೋ ದ್ಯಾಸ. ಹಂದಿಗೆ ಹೇಲೋ ಕೆರಿನೆಲೇಸ ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಸೊಗಸ
ಏ ಮೂಗಿನ ವಾಸನೆ ಮುಕಳೇನ ಬಾಲ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ.
ವಾಸ ವಾಸ ವಾಸ.
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದೋ ಮಲ್ಲಿ
ಮುಖಳೇನ ಬಾಲದ ಮಲೆ ಹೂವಿನ ವಾಸ ಮಲೆ ಹೂವಿನ ವಾಸ.
ಕಣದಾಳ ಹುಡುಗ ಮಲ್ಲಿ ಹೂವಿನ ಸಿದ್ರಾಂಬೈರಿ ಗುರುವಿನ ಒಪ್ಪದೆ ಬಾಳೆಗೆರೆ ಕಲೆಗೆ ಬಂಗಾರ ಕಳ ಬಾಳೆಗೆರೆ ಕಲೆಗೆ ಬಂಗಾರ ಕಳಸ. ಏ ಕಂದ ಅಪ್ಪನ ಹೆಂಗ ಅಂತಾರೋ ಅಡಿಯ ನುಡಿಯ ಪ್ರಾಸ.
ಏ ನುಡಿಯ ಪ್ರಾಸ.
ಏ ಕಂದ ಅಪ್ಪನ ಬರದ ಇಟ್ಟಾರೋ ಅಡಿಯ ನುಡಿಯ. ಹ್ಮ್ ಏನ್ ಹೇಳತ್ತಿರ್ತಮ್ಮ?
ಹಾ, ಏನ್ ಹೇಳತ್ತಾರು?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ?
ಹತ್ತು ಮಂದಿ ದೈವ ನಮಗ ಹಾಡುದು ಕರ್ಸ್ಯಾರ ನೀವ ಹೇಳತ್ತಾನು.
ಹತ್ ಎಲ್ಲ ದೇವ್ರ ಅದಾನತ್ತ ತಮ್ಮ, ದೇವ್ರ ಅದಾನ, ದೇವ್ರ ಹೆಚ್ಚಿನವ.
ಹಾ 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 ಹೇಳತ್ತಾನು.
ಮ ಇದು ಎಲ್ಲ ಬಿಟ್ಟಾರಿ. ಒಂದು ಮಾತಂದ್ರ ಅವ್ರ ದೈವದೊಳಗ
ಹಾ ಹಾ ಏನಂದಾರು?
ಸ್ವಾಭಾವಿಕ ನಾವು ಹಿಂದೆ ಕೂತಿದ್ದೀವ, ನಮ್ಮ ಪಾಳೆ ಮುಗಿದ ಮೇಲೆ ಹಿಂದೆ ಕೂತಾಗ ಒಂದು ಮಾತಂದ್ರು, ಈಕಿ ಹೆಂಗ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗತ್ತ.
ಹಾ ಹಾ ಏನಂದ್ರು? ಹ್ಞೂ ಅಂದಾನ.
ಕೇಳಿರ್ಲ ಎಲ್ಲಾರು ತಮ್ಮ, ನಾವ ಹೆಣ್ಮಕ್ಳು ಹೆಂಗ ಕುಬಸ ಮಾಡ್ಕೊಳಂಗ ನಮಗ ಆಗಿರ್ತತಿ, ನಾವು ಕೂತಿರ್ತೀವಿ.
ಹಾ ಹಾ ಹೆಂಗ? ಹಾ ಹೆಂಗ್ರಿ? ಹಾ ಹಾ ಕೂತಿರ್ತೀರಿ.
ಯಾಕಂದ್ರ ನನಗ ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನಪ್ಪ.
ಹಾ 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 ಹೌದೌದು.
ಮತ್ತ ಇವನು ನನ್ನ ಮಗಲಾಗ ಬಂದು ಕುಂಡಿರ್ತಾನಲ್ಲ, ಇವನು ಯಾವ ಬಸರು ಮಾಡಿದ್ದಲ್ಲಿ
ಹಾ ಬೇಕಲ್ಲ.
ಅವನಂತಿನ ಆಗಲಿ, ಅದಕ್ಕೇನು ಸಂಬಂಧ ನೋಡು.
ಹೌದೌದು. ಹಾ ಹಾ
ನನಗೊಂದು ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತನಪ್ಪ.
ಹಾ ಹಾ ಹಾ
ಮಾ ಮಗಲಾಗ ಬಂದು ನೀ ಡೊಗಿರ್ತಿಲೆ
ನೀ ಯಾಕೆ ಕೂತಿರ್ತಿ?
ಬಂಗಾರ ಆಶೆಕ ಮಗಲಾಗ ಬಂದು ಡೊಗಿರ್ನ ಬಂಗಾರ ಬರುದೈತಿ.
ಹಾ ಹೌದೌದು.
ನನ್ನಿಂದ ಇದ್ರ ಮಾರಿಗೆ ಬಂಗಾರ ಆಗೋದತ್ತಿರ್ಲಿಕ್ಕ ಇಲ್ಲ.
ಏನಿಲ್ಲ.
ತೀನ ತೇರ ನೋವು ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ ಜಲಮನಿಂದ ಎಲ್ರಿ.
ಹೌದ್ ಹೌದ.
ಯಾರ ಮುಂದೆ ಹಚ್ಚಿದ ನನ್ನ ನಾಟಕ ಇದು?
ಹಾ ಹಾ
ಹೇಳಿ ಕೇಳಿ ಮಸಬಿನಾಳ ಮರಿ ಹೋತಮ್ಮ.
ಹೌದ್ ಹೌದು.
ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾನ?
ಹ್ಞೂ, ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಒಂದ ಸೂರ್ ಬಡಿತಾನಲ್ಲ ಅವ್ರ ಮ್ಯಾಳದವ ಕಣ್ಣು ಮುಚ್ಚಕ,
ಹೆಂಗ ತಂದಾನು? ಹಾ ಏನ್ ಹೇಳ್ತಾನು?
ಈಕೆ ಹಿಡ್ಕೊಂಡು ಬೀಸ್ತಾಳ್ರಿ ನಾನು ಗೂಟ ಆತು.
ಹ್ಞೂ ಗೂಟಿನಾಗ ಬಂದಾನ ಅವನಿಗೆ.
ಅಲ್ಲ ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ. ಆ ಗೂಟುಗಳ ಸೀಸನ್ದಾಗ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗ್ಲಾಕ.
ಇಲ್ಲೇ ತಂದಾರ ಎಲ್ಲ.
ಆ ಗೂಟುಗಳು ಇಲ್ಲೇ ಕೊಟ್ಲಿಗೆ ಊರಾಗ ತಂದರೆ
ಹಾ ಎಲ್ಲ ಇಲ್ಲೇ ತಂದಾರು.
ನಿನ್ನ ಗೂಟದ ಮ್ಯಾಗ ಕಾಲು ಕೊಟ್ರ ಪಾತಾಳ ಗಂಡಿತ್ತು ಪಾತಾಳು.
ಹಾ
ಒಂದ್ ಏನು ಹೇಳನು,
ಗ್ವಾಡ್ಯಾಗ ಬೇಕು ಗೂಟ ಅಂತ ಹೇಳ್ತಾನ.
ಗ್ವಾಡ್ಯಾಗ ಬೇಕ ನನ್ನ ಗೂಟ, ಮತ್ತ ಮೇಲಾಗಿ
ಹಾ ಬೀಸು ಕಲ್ಲಿಗೆ ಬೇಕು ಗೂಟ.
ಬೀಸುಕಲ್ ಅಂದ್ರ ನಸಿಕಿನ್ಯಾಗ ಎದ್ದ ಹಿಡ್ಕೊಂಡ ಬೀಸ್ತಾಳ.
ಹಾ ಹಾ
ಈಕಿ ಕೈಯಾಗ ನನ್ನ ಗೂಟ, ಪಂಚತತ್ವದ ಮೂಗುಬಟ್ಟತಿಕಿ ಮೂಗನ್ಯಾಗ ನನಗ ಗೂಟ.
ಹೌದ್ ಹೌದಾ? ಹಾ ಹಾ ಎಲ್ಲ ಹೇಳ್ಯಾನ.
ಈ ಬೀಸು ಕಲಕ ಗೂಟ ಐತಿ ತಂದಿ.
ಹಾ ಹೇಳ್ಯಾನು.
ನಾವೊಂದು ಮಾತನ್ನಿ ಅಂದ್ರೆ ಎಲ್ಲಿ ಹೋತತಿ ಮಾತದು?
ಹೆಂಗ?
ಅಲ್ಲ, ಬೀಸು ಕಲಕ ಗೂಟ ನಂದು ಐತಿ ಅಂದಿ.
ಹಾ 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 ಹಾ
ನಿನ್ನ ಗೂಟ ಇರ್ಲಿ, ಗೂಟೇನ ಅಂತರ್ ನಿಂತಿಲ್ಲಲ್ಲ.
ಹೆಂಗ? ಹಾ ಅದು ಆಧಾರ ಆಗಿ.
ಬೀಸು ಕಲಕ ತೆಳಗೊಂದು ತೂತೈತಿ, ಅದನ್ನ ನೋಡಿಲ್ಲ ಇನ್ನ ಪಕ್ಕ. ಹೆಂಗ ಒಳ್ಳ ಇದ್ದಾಗ ನಾ ಒಣಕಿ ಮ ಒಳ್ಳ ಇರ್ಲಿಕ್ಕೇನೆ ಹೊತ್ಕೊಂಡು ತಿರುಗ್ತೀರಿ ಹೆಗಲ ಮ್ಯಾಗ ಮೂರು ಮಂದಿ.
ಹಾ ಹಾ ವನಿಕಿ ಗೂಟ.
ಅಲ್ಲ, ನಿನ್ನ ಗೂಟದ ಮಾರಿಗೆ ಮಣ್ಣು ಇರ್ಲಿ, ಎಲ್ಲಿದು ತಂದಿ ಗೂಟ ಇದನ್ನ?
ಹಾ
ಇವೆಲ್ಲ ಬಿಟ್ಟು ಬಿಡು, ಇವೆಲ್ಲ ಇವು ಬ್ಯಾಡ, ಇವು ಸುದ್ದಿ ಇದು ಬ್ಯಾಡಿದು.
ಇಂತಾದ ಬ್ಯಾಡ,
ಯಾಕಂದ್ರ ಎಲ್ಲಾರ ಮನ್ಯಾಗ ಒಳ್ಳ ಒಣಕಿ ಗೂಟ ಆಡ ಹೋತ ಟಗರ ಇದ್ದುದು ಅದಾವ.
ಹಾ ಹಾ ಅದಾವ್ರಲೇ
ನಿನಗ ತಿಳಿದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು, ತಿಳಿಲಿಕ್ಕ ನನಗ ಆಗಂಗಿಲ್ಲ ಹಿಂದಕ್ಕೆ ಸರಿ, ನಿನ್ಯಾನ ಕಟ್ಟಿ ಕಣಿಕೆ ಹಾಕಂಗಿಲ್ಲ.
ಮಾಡು. ಹಾ ಹೌದ್ ಹೌದ. ಏನಿಲ್ಲ
ಬಾಳ ಬಾಳ ಮಾತಾಡ್ಯಾನ್ರಿ.
ಮತ್ತೆ ಹೇಳ್ಯಾನ ಕುಸ್ತಿ ಒಂದ್ ಹೇಳ್ಯಾನ ನೋಡ್ರಿ.
ಏನತ್ತ ಏನತ್ತ?
ಕುಸ್ತಿ.
ಹ್ಞೂ ಅಂದ್ರ ಕುಸ್ತಿ ಆಡೋದ ಗಣಸರದಾಗದ ಅಟ್ಟ ಐತಿತ್ರಿ,
ಹಾ ಹಾ ನಿಮ್ಮದಿಲ್ಲ ಅಂತ ಹೇಳ್ತಾನ.
ಹೆಣ್ಮಕ್ಳದಾಗದಿಲ್ಲ ಅಂತ ಹೇಳ್ತಾನವ.
ಹಾ ಹಾ
ಇರ್ಲಿ, ಯಾಕಂದ್ರ ಕುಸ್ತಿ ಆಡೋದು ಇರುವತ್ಯಕ
ಹಾ ಏನಾಗ್ತದ?
ಕುಸ್ತಿ ಪೈಲ್ವಾನ ಬಿ ಕುಸ್ತಿ ಆಡ್ಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ.
ಹೆಂಗ?
ಮನ್ಯಾನ ಕುಸ್ತಿ ಬಂದಿಟ್ಟವಂಗ ಅಟ್ಟ ಹೊರಗಿನ ಕುಸ್ತಿ ನೇಗ್ತಾವ ತಮ್ಮ.
ಹೌದ್ ಹೌದ.
ಮ ಸಿಕ್ಕಂಗ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರ ಚಿತ್ತ ಮೇಲೈತಿ ಕೆಲಸಕ್ಕೆ ಪಕ್ಕ ಕುಸ್ತಿ ಆಗಂಗಿಲ್ಲ.
ಹಾ ಹಂಗ್ಯಾಂಗ ಆಗ್ತದ?
ಮಾ ಆ ಕುಸ್ತಿ ಆಗ್ರೆ ಏನು ಗೆದ್ದದಿಯ?
ಏ ಆ ಕುಸ್ತಿ ಆದ್ರ ಒಂದ ಒಗಿತಾ ನೀವು.
ದೈವೇ ದೇವರಂತ ಬಾಯಿ ಮಾಡ, ಏ ಎಲ್ಲೇ ಅದನು ನಿಮ್ಮ,
ದೇವರ
ಏ ಯಾವ ಭಡನ ಮಗ ಹಡದಾನವನೇ ಹೇಳು ಅವರ ತಾಯಿ ತಂದೆ, ಆ ಜನ ಹೆಸರ ಮೂತ್ಯನ ಹೆಸರ ಮೊಮ್ಮಗನ ಹೆಸರ.
ತಂದೆ ಹೆಸರ
ಏ ಯಾವ ಭಡನ ಮಗ ಹಡದಾನವನೇ ಹೇಳು ಅವರ ತಾಯಿ ತಂದೆ, ಆ ಜನ ಹೆಸರ ಮೂತ್ಯನ ಮೊಮ್ಮಗನ ಹೆಸರ.
ತಂದೆ ಹೆಸರ ಹೆಸರ
ದೇವ್ರ ದೇವರಂತ ದೆವ್ವ ಬಡ,
ಯಾವ ಬರದಾತೇನ
ದೇವರ ದೇವರಂತ ದೆವ್ವ ಬಡದತೇನು ದೆವ್ವ ಹಿಡದ.
ಯಾವ
ಒಂದ ಒಂದು ಮಾತು ಹೇಳ್ಯಾನವ,
ಏನತ?
ಡಪ್ಪು ಬಾರಿಸಿದ್ರ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ ಬುಟ್ಟಿ ಬಡ್ಡ್ಯಾಗ.
ಹ್ಞೂ ಹೇಳಾನು.
ಎಲ್ಲಿದು ನನ್ನ ಕಾಲಾಗಿನ ಕರ ನೀನು?
ಹ್ಞೂ ಹಾ
ಬುಟ್ಟಿ ಬಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ.
ಹ್ಞೂ ಕೋಳಿನ ಇರ್ಲಿಲ್ಲ ಅಂದ್ರೆ ಯಾನ್ ಡಬ್ ಹಾಕ್ತಾರ ಇವ್ರು.
ಹುಂಜ ಹುಂಜನ ಡಬ್ಬ ಬೀಳತ್ತೆ ಒಳಗ.
ಹ್ಞೂ ಹಾ
ಮಾತಾಡಬೇಡ, ಮಾತಾಡಿ ಮಾತಾಡ್ಸ್ಕೋಬೇಡ.
ಹೌದ್ ಹೌದು.
ಇದು ಮೊದಲು ನಿನ್ನ ತಲೆಯಾಗಿರ್ಲಿ.
ಹಾ ಹಾ ಏನ್ ಹೇಳತ್ತಾನು?
ಏನು ಹೇಳತಿ? ನಿನ್ನ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಾತ ಕೇಳಿ ನಿನಗನ.
ಅಲ್ಲಿಗೆ ಹೋಗಿಲ್ಲ ಅವ.
ನಿನಗ ಕೇಳಿನಿ ಆ ಸುದ್ದಿ ಬಿಟ್ಟದಿ.
ಹ್ಞೂ ಹಾ
ನಾ ಏನ ಗಣಪತಿದ ಜೋಕುಮಾರದ ಆಟ ಕೇಳೇನೋ, ದೈವದವರು ಶಾನೆ ಅದಿರಿ, ಏನ ಕರಿಕಿ ಬದಲದು ಕೇಳೇನೋ ಇವಂಗ.
ಹಾ ಏ ಕರ್ಕಿದ್ ಕೇಳಿಲ್ಲ.
ಮ ಕೇಳಿದ ಎಟ್ಟು ನೀಡೈತಿ ಅಟ್ಟ ಉಣ್ಣೋ ಲಕ್ಷ್ಮಣ.
ಹಾ ಹಾ
ಹೆಚ್ಚಿನ ಉಣ್ಲಾಕ್ ಹೋಗಬೇಡ, ಹೊಟ್ಯಾಗ ಬರಿ ಆಗಂಗಿಲ್ಲ, ಕಾನ ಪಚನ ಆಗಂಗಿಲ್ಲ.
ಏನಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಎದ್ದಾನ್ರಿ ಶುರುವಾತಿಗೆ ಎದ್ದ ಗಂಡ ಭಾಳ ದೊಡ್ಡವ, ಈಗೆಲ್ಲ ಬಿಡುದು ಈ ಗಂಡ ಸುದ್ದಿನ ತೆಗ್ದ ನೋಡ್ರಿ.
ಏನ್ ತಗೊಂಡಿದ್ದಾನ? ಹಾ ತಂದಾನು.
ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಏನಿಲ್ಲ.
ಒಂದನೇಂತೆ ಸಾಲಿ ಕಲ್ತ ಮಗ ಹತ್ತನೇಂತೆ ಪೇಪರ್ ಬರಿ ಅಂದ್ರೆ ಬರಿತಾನ.
ಹಂಗೆ ಹಂಗ
ಹಂಗ ನೀ ಡೈರೆಕ್ಟ್ ನನಗೆ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹೆಂಗಾಗ್ಯ ನೀವು ಗಂಡ?
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕೆ.
ಹೆಂಗ್ರಿ?
ಹೆಂಗ?
ಹಾ ಹಾ
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದು ಹುಡುಗ,
ಒಂದು ಹುಡುಗ ಏನಿಲ್ಲ.
ಆವಾಗ ಗಂಡ ಆಗಿಲ್ಲ. ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ ಮದ್ವಿ ಹಂದ್ರಕ್ಕ ಬಂದ ಮ್ಯಾಲ ಮದಿ ಮಗ.
ಒಂದು ಹುಡುಗ ಮದಿ ಮಗ.
ನನ್ನಂಥದೊಂದು ಗೊಂಬೆ ಯಾವಾಗ ತಾಳಿ ಕಟ್ಕೊಲಕ್ಕ ಮಗ್ಲಾಗ ಬೇಕಾಗ್ಯದಲ್ಲ, ನನ್ನಂಥದೊಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಅವಾಗ ಏನಾತು? ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಬಗಸಂಡ, ಅದಕ್ಕೆ ಮೊದಲು ಬಗಸಂಡ ಐತಿವ.
ಎಲ್ಲಿದ್ಯೋ?
ಹಾ
ಯಾವಾಗ ಗಂಡ ಆದಿ?
ಬೇಕಲ್ಲ.
ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಜಾಲ ಗಾಡಿಯೇ.
ಹಾ ಹೌದು ಹೌದು.
ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ, ನಾ ಬರೋಕ್ಕಿಂತ ಮೊದಲದು ಆಗಿ ಏನು ಏನ್ರಿ
ಯಾವಾಗ? ಹಾ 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 ಆಗ್ಬೇಕಲ್ಲ ಅವಾಗ ಗಂಡ.
ಆಗ್ಲಕ್ಕ ಬಂದಿಲ್ಲ
ಅವಾಗ ಹೆಂಗಾತಾನ ಗಂಡಿವ?
ತಮ್ಮ.
ಹಾ ಹಾ
ಮ ಇದು ಅಲ್ಲದ ಗಂಡ ಬಾಳ ದೊಡ್ಡವತ್ತಿಪ್ಪ.
ಹ್ಞೂ ಹೇಳತಾನ.
ಗಂಡ ಇರ್ಬೇಕತ್ರಿ ಮನ್ಯಾಗ, ಗಂಡ ದೊಡ್ಡವ. ಏ ಗಂಡ ಬೇಕು, ಇಲ್ಲ ಅಂದಿಲ್ಲ.
ಹಾ ಹೆಂಗ? ಹಾ ಹಾ
ನೋಡು, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದಾಗ ಜತ್ತಿರ್ಬೇಕು.
ಜತ್ತಿರ್ಬೇಕು.
ಅವ್ರಿಬ್ಬರದು ಆಕಿ ಮಾತು ಅವ್ನು ಕೇಳ್ತಿರ್ಬೇಕು, ಅವನ ಮಾತು ಆಕಿ ಕೇಳ್ತಿರ್ಬೇಕು.